ಪಾಪಿ ಕಲಿಗಾಲ ಕೆಟ್ಟೋಯ್ತಯ್ಯ.
ಪಾಪಿ ಕಲಿಕಾಲ ಕೆಟ್ಟೋಯ್ತಯ್ಯ ಕೆಟ್ಟೋಯ್ತು, ಬಗೆದಷ್ಟು ಬಯಲಾಗ್ತಿದೆ ಜಲ್ಲಾಪುರದ ಆಸ್ತಿ ಕಬಳಿಕೆಯ ಹಗರಣ.
ಬಾಯಲ್ಲಿ ರಾಮನಾಮ ಹಾಕೋದು ಪಂಗನಾಮ ಅರಚೂರು.
ಆತ್ಮೀಯ ಜಲ್ಲಾಪುರ ಗ್ರಾಮಸ್ಥರೇ, ಗುರು ಹಿರಿಯರೇ ಹಾಗೂ ಯುವ ಮಿತ್ರರೇ, ಈ ಮೂಲಕ ತಮ್ಮ ಗಮನಕ್ಕೆ ತರಬಯಸುವುದೇನೆಂದರೆ, ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಜಲ್ಲಾಪುರ ಗ್ರಾಮದಲ್ಲಿ ಕಂದಾಯ ಇಲಾಖೆ ಸೇರಿರುವ ಇಪ್ಪತ್ತೆಂಟು ಗುಂಟೆ ಜಾಗ ಸರ್ವೆ ನಂಬರ್ ಎಂಬತ್ತಾರರ ಪೈಕಿ ಕಬಳಿಕೆ ಮತ್ತು ಒತ್ತುವರಿಯಾದ ಕುರಿತು ಇಪ್ಪತ್ತೆಂಟು ಗುಂಟೆ ಜಾಗ ಕ್ಲಿಯರ್ ಆರ್ ಟಿ ಸಿ ಉತ್ತಾರ, ಡಿಜಿಟಲ್ ಉತ್ತಾರವಿದ್ದು, ಈ ಇದಕ್ಕೆ ಸಂಬಂಧಿಸಿದ ಹಾಗೆ ಇಲಾಖೆಯವರು ಸ್ಪಷ್ಟತೆಯನ್ನ ನೀಡಿದ್ದಾರೆ. ಗ್ರಾಮ ಪಂಚಾಯಿತಿಯ ಪಿಡಿಒ ಮತ್ತು ಮಾಜಿ ಕಾರ್ಯದರ್ಶಿ ಇವರುಗಳು ಇದು ಕಂದಾಯ ಇಲಾಖೆಗೆ ಸೇರಿದ್ದ ಜಾಗ ಎಂದು ಪ್ರತ್ಯುತ್ತರವನ್ನು ನೀಡಿದ್ದಾರೆ. ಇಪ್ಪತ್ತೆಂಟು ಗುಂಟೆ ಜಾಗೆಯಲ್ಲಿರುವ ಕುಡಿಯುವ ನೀರಿನ ಸರ್ಕಾರಿ ಬಾವಿಯನ್ನು ಮುಚ್ಚಿ ಸದರಿ ಜಾಗೆಯನ್ನು ಸಹ ಒತ್ತುವರಿ ಮಾಡಿಕೊಂಡಿರುವ ಸ್ಥಳ ಪರಿಶೀಲನೆಯಿಂದ ಸ್ಪಷ್ಟವಾಗಿದೆ. ಇಪ್ಪತ್ತೆಂಟು ಗುಂಟೆ ಈ ಜಾಗೆಯು ಕಂದಾಯ ಇಲಾಖೆಗೆ ಒಳಪಟ್ಟಿದ್ದರೂ ಸದರಿ ಜಾಗೆಯು ಗ್ರಾಮ ಪಂಚಾಯತ್ ಹಿಂಬದಿಯಲ್ಲಿದೆ. ಮುಂದುವರೆದಂತೆ ದೇಶ ಕಾಯುವ ಗಡಿ ಭದ್ರತಾ ಪಡೆಯಲ್ಲಿರುವ ಪಂಚಾಕ್ಷರಯ್ಯ ಶಿವಯ್ಯ ಆರಾಧ್ಯಮಠ್ ಎಂಬ ವ್ಯಕ್ತಿ ಜಲ್ಲಾಪುರ ಗ್ರಾಮದಲ್ಲಿ ಇರುವ ಕೋಟ್ಯಾಂತರ ರೂಪಾಯಿ ಮೌಲ್ಯದ ಮಾರುಕಟ್ಟೆ ಮೌಲ್ಯದ ಇಪ್ಪತ್ತೆಂಟು ಗುಂಟೆ ಜಾಗೆಯನ್ನು ಕಬಳಿಸಲು ಹೂಡಿರುವ ತಂತ್ರ ಬಹಳ ನಾಜೂಕಾಗಿದೆ. ಸದರಿ ಸ್ಥಳದಲ್ಲಿ ಕಳೆದ ಐವತ್ತು ಅರವತ್ತು ವರ್ಷಗಳಿಂದ ರೈತಾಪಿ ಬಳಕೆಯ ಬಣವೆ ಹಾಕುತ್ತಿದ್ದು, ಸದರಿ ಜಾಗವು ನಮ್ಮ ಹೆಸರಿನಲ್ಲಿ ಸಹ ಇರುವುದಿಲ್ಲ. ಇದನ್ನು ವೈಯಕ್ತಿಕ ಉಪಯೋಗಿಸಲಾಗುತ್ತಿದೆ ಎಂಬ ಎಂದು ನಮ್ಮ ಕುಟುಂಬದ ಮೇಲೆ ಸವಣೂರು ತಾಲೂಕಿನ ಪೊಲೀಸ್ ಠಾಣೆಯಲ್ಲಿ ಇದೇ ವಿಚಾರವಾಗಿ ದೂರು ದಾಖಲಿಸಿರುವ ಗಡಿ ಭದ್ರತಾ ಪಡೆಯ ಯೋಧ ಪಂಚಾಕ್ಷರಯ್ಯ ಶಿವಯ್ಯ ಆರಾಧ್ಯಮಠ್ ಸದರಿ ದಾಖಲೆಗಳ ಪ್ರಕಾರ ಕಂದಾಯ ಇಲಾಖೆಯ ಜಾಗೆ ಎನ್ನುವುದಕ್ಕೆ ಆರ್ಟಿಸಿ ಉತ್ತಾರವೇ ಸಾಕ್ಷಿ. ಮುಂದುವರೆದಂತೆ ಅಂದಿನ ಜಲ್ಲಾಪುರ ಗ್ರಾಮ ಪಂಚಾಯತ್ ಪ್ರಭಾರ ಹಾಗೂ ಹಾಲಿ ಜಲ್ಲಾಪುರ ಗ್ರಾಮ ಪಂಚಾಯಿತಿಯ ಪಿಡಿಒ ವೀರೇಶ್ ಎಸ್ ಅವಾರೆ ಹಾಗೂ ಅಂದಿನ ಕಾರ್ಯದರ್ಶಿ ಶ್ರೀ ಗದಿಗಪ್ಪ ಹನುಮಂತಪ್ಪ ಮರಣ್ಣವರ್ ಸದರಿ ವಿಚಾರವಾಗಿ ಚರ್ಚಿಸಿದಾಗ ಸದರಿ ಜಾಗೆ ಕಂದಾಯ ಇಲಾಖೆಯ ಜಾಗೆ ಎಂದು ಸಹ ದಾಖಲೆ ನೀಡಿರುತ್ತಾರೆ ಮತ್ತು ಅತಿಕ್ರಮಣ ಮಾಡಿಕೊಂಡಿರುವ ಇಪ್ಪತ್ತೆಂಟು ಗುಂಟೆಯಲ್ಲಿ ಇರುವ ಸರ್ಕಾರಿ ಬಾವಿಯನ್ನು ಮುಚ್ಚಿದರೂ ಕರ್ತವ್ಯದಲ್ಲಿದ್ದ ಪಿಡಿಒಗೆ ಈ ವಿಚಾರವಾಗಿ ಗಮನಕ್ಕೆ ಬಂದಿರುವುದಿಲ್ಲ ಎಂದು ದೂರುದಾರ ದೂರುದಾರರಾದ ನನ್ನ ಗಮನಕ್ಕೆ ತಂದಿರುತ್ತಾರೆ. ಒಟ್ಟಾರೆಯಾಗಿ ಈ ಕಂದಾಯ ಇಲಾಖೆ ಜಾಗೆ ಅತಿಕ್ರಮಣವಾಗಿರುವ ಬಗ್ಗೆ ಮಾನ್ಯ ಪ್ರಾದೇಶಿಕ ಆಯುಕ್ತರು ಬೆಳಗಾವಿ, ಮಾನ್ಯ ಜಿಲ್ಲಾಧಿಕಾರಿಗಳು ಹಾವೇರಿ, ಮಾನ್ಯ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು ಹಾವೇರಿ, ಮಾನ್ಯ ಉಪ ಅಧಿ- ಉಪ ವಿಭಾಗಾಧಿಕಾರಿಗಳು ಸವಣೂರು, ಮಾನ್ಯ ತಹಸೀಲ್ದಾರರು ಸವಣೂರು, ಮಾನ್ಯ ಕಾರ್ಯನಿರ್ವಹಣಾಧಿಕಾರಿಗಳು ತಾಲೂಕು ಪಂಚಾಯತ್ ಸವಣೂರು ಇವರುಗಳಿಗೆ ದಾಖಲೆ ಸಹಿತ ದೂರು ಸಲ್ಲಿಸಲಾಗಿದೆ. ಸದರಿ ದೂರನ್ನು ಗಂಭೀರವಾಗಿ ಪರಿ- ಪರಿಗಣಿಸಿ ಅಧಿಕಾರಿಗಳು ಒತ್ತುವರಿ ಮತ್ತು ಅತಿಕ್ರಮಣ ಆಗಿರುವ ಆಸ್ತಿಯನ್ನು ಸರ್ವೆ ಮಾಡಿಸಿ ವಶಕ್ಕೆ ಪಡೆಯುವ ಬಗ್ಗೆ ಆಲ್ರೆಡಿ ಆಶ್ವಾಸನೆಯನ್ನು ನೀಡಿ ತಂತಿ ಬೇಲಿ ಹಾಕಲು ಒಪ್ಪಿಕೊಂಡಿರುತ್ತಾರೆ. ಈ ಇದು ಇದು ಮುಂದುವರೆದಂತೆ ಇದೇ ಗಡಿ ಭದ್ರತಾ ಪಡೆಯ ಯೋಧ ಎಂದುಕೊಂಡು ನಾನು ಆರ್ಮಿಯವನು ಅಂತ ಹೇಳ್ಬಿಟ್ಟು ಸುಳ್ಳು ನೆಪ ಹೇಳಿ ಈತನು ನಮ್ಮ ಪಕ್ಕದ ಗ್ರಾಮವಾದ ಕಳಲುಕೊಂಡದಲ್ಲಿ ಕಳಲುಕೊಂಡದ ಬೆಟ್ಟದಲ್ಲಿ ಜೆಸಿಬಿ ಮೂಲಕ ರಾತ್ರೋರಾತ್ರಿ ಕ- ಕಂಟಿಗಳನ್ನ ಅಗದು ನಾಲ್ಕು ಎಕರೆ ಜಾಗವನ್ನ ನನಗೆ ಮಿಲಿಟರಿಯಿಂದ ಕೊಟ್ಟಿದ್ದಾರೆ ಅಂತ ಹೇಳಿ ಸಬೂಬು ತೋರಿಸುವ ಮೂಲಕ ಅಗದ ಮೇಲೆ ಅಲ್ಲಿಯ ಗ- ಗ್ರಾಮಸ್ಥರು ಮತ್ತು ಅಕ್ಕಪಕ್ಕ ಹೊಲದ ರೈತರು ಕೂಡ ಇದನ್ನ ಇದರ ಬಗ್ಗೆ ಇಲ್ಲಿ ಯಾಕಪ್ಪ ನೀನು ಬಂದಿದೀಯಾ ಅಂತ ಹೇಳಿದಾಗ, ಇಲ್ಲ ನಾನು ಮಿಲಿಟರಿಯವನು, ನನಗೆ ನಾಲ್ಕು ಎಕರೆ ಅಲಾಟ್ ಆಗಿದೆ, ಅದಕ್ಕೋಸ್ಕರ ನಾನು ಕ್ಲೀನ್ ಮಾಡಿಸ್ತಾ ಇದ್ದೀನಿ ಅಂತ. ನೀನು ಇಲ್ಲೇ ಇರು, ನೀನ್ ಜೆ ಸಿ ಬಿ ಸಮೇತ ಕಂಪ್ಲೇಂಟ್ ಮಾಡಿ, ನಿನ್ನೂ ಜೆ ಸಿ ಬಿ ಮೇಲೆ ಕಂಪ್ಲೇಂಟ್ ಮಾಡಿ ನಿನ್ನನ್ನು ಒಳಗೆ ಹಾಕಿಸ್ತೇವೆ ಅಂತ ಹೇಳಿದಾಗ ತಪ್ಪಾಯ್ತು ಅಂತ ಕ್ಷಮೆ ಕೋರಿ ಬಂದಿರತಕ್ಕಂತ ಈ ಯೋಧ, ಇವನಿಗೆ ಒಬ್ಬ ಯೋಧ, ಗಡಿ ಕಾಯುವ ಯೋಧ ಮತ್ತು ರೈತ ಈ ದೇಶದ ಬೆನ್ನೆಲುಬು ಅಂತಾರೆ. ರೈತ ಮತ್ತು ದೇಶದ ಯೋಧ, ಯೋಧನ ಬಗ್ಗೆ ಯಾವತ್ತೂ ಅಪಾರವಾದ ಗೌರವವಿದೆ. ಆದ್ರೆ ಇಂಥ ಯೋಧರಿಗೆ ಏನನ್ನಬೇಕು ಅನ್ನೋದು ನೀವು ನೀವೇ ಹೇಳಿ ಊರಿನ ಗ್ರಾಮಸ್ಥರು. ಯಾಕಂದ್ರೆ ಇಂಥ ಒಂದು ನಕಲಿ ದಾಖಲೆಗಳನ್ನ ಸೃಷ್ಟಿಸುವುದರಲ್ಲಿ, ಸರ್ಕಾರಿ ಜಾಗವನ್ನ ಕಬಳಿಸುವುದರಲ್ಲಿ ಇವರು ಎತ್ತಿದ ಕೈ ಅಂತ ಹೇಳ್ಬಿಟ್ಟು ಈ ಮೂಲಕ ನಮಗೆ ಕಂಡು ಬರ್ತಾ ಇದೆ. ಹಾಗಾಗಿ ಇವರುಗಳ ಬಗ್ಗೆ ಸೂಕ್ತ ಕ್ರಮ ಆಗ್ಬೇಕು. ಇವರುಗಳು ಮುಂದೆಂದು ಇಂತಹ ಒಂದು ಕೆಲಸಗಳಿಗೆ ಕೈ ಹಾಕಬಾರ್ದು ಅಂತ ಹೇಳಿ ನನ್ನ ಒಂದು ಕಳೆಕಳೆಯ ಮನವಿ. ನಮಸ್ಕಾರ.
ವಿಶೇಷ ಹಾಗೂ ಪ್ರತಿದಿನದ ಸ್ಥಳೀಯ ಸುದ್ದಿಗಳನ್ನು ವೀಕ್ಷಿಸಲು ನಿಮ್ಮ ನ್ಯೂಸ್ ಟ್ವೆಂಟಿ ಸೆವೆನ್ ಹಾವೇರಿ ವಾಹಿನಿಯನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ.